ನನ್ನ ಹೆಸರು ಚಂದ್ರರಾಜ್ ಅಂತ. ನಾನು ಹೊಸಮನೆ ವಾಸ, ಬೊಬ್ಬಿಗೆ ಗ್ರಾಮ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನನಗೆ ಈ ರಾಮನ ವಿಷಯದ ಸ್ವಲ್ಪ ಸುಮಾರು ಸಮಯದಿಂದ ಕಗ್ಗಂಟಾಗಿತ್ತು. ಸುಮಾರು ಅಂದರೆ 30 ವರ್ಷದಿಂದ ಇವರು ಶ್ರೀರಾಮ ಹಿಂದೂ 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 ಅಂತಕ್ಕಂಥದ್ದು ಒಂದಿಷ್ಟು ಕೂಗು ಕೇಳ್ತಾ ಇತ್ತು. ಆವಾಗ ನಾನು ಜೈನ ರಾಮ ರಾಮ ಲಕ್ಷ್ಮಣ ಶತ್ರುಘ್ನರೆಲ್ಲ ಜೈನರು ಅಂತಕ್ಕಂಥದ್ದನ್ನು ನಾನು ಕೇಳಿದ್ದೆ. ಹಿಂಗೆ ನಿಮ್ಮಂತ ಹೇಳಿ ಜನ ಎಲ್ಲ ಕೇಳಿದ್ದೆ. ಇವರು ಜೈನರು ಅಂತ ಹೇಳ್ತಾರೆ, ಇವರು ಹಿಂದೂ ಅಂತ ಹೇಳ್ತಾರಲ್ಲ ಅಂತ. ಯಾಕಂದ್ರೆ ನಾವು ಹಿಂದೂ ಬೇರೆ, ಜೈನ ಬೇರೆ, ಮುಸ್ಲಿಂ ಬೇರೆ, ಕ್ರಿಶ್ಚಿಯನ್ ಬೇರೆ, ಬೌದ್ಧ ಬೇರೆ. ನಾವು ಹಿಂದೂ ಸೇರೋದಿಲ್ಲ, ಜೈನರು ಹಿಂದೂ ಸೇರಲ್ಲ, ಇವರು ಹಿಂದೂ ಅಂತಾರಲ್ಲ ಅಂತ ನನಗೆ ಒಂದು ಇದೇ ಒಂದು ಗೊಂದಲ ಆಗಿತ್ತು. ಯಾರ ಹತ್ರ ಕೇಳಿದ್ರು ನಮ್ಗೆ ಸರಿಯಾದ ಉತ್ತರ ಸಿಗ್ಲಿಲ್ಲ. ಆವಾಗ ಸುಮ್ಮನೆ ಹಾಕೊಂಡೆ. ಈ ರಾಮ ಮಂದಿರ ಆತಲ್ಲ, ಇದಕ್ಕೆ ಒಂದು 6 ತಿಂಗಳು ಈಚೆಗೆ ಈ ಅಲ್ಲಿ ವಿಗ್ರಹಗಳನ್ನ ರೆಡಿ ಮಾಡಿದ್ರು. ವಿಗ್ರಹಗಳನ್ನೆಲ್ಲ ಹೆಸರು ಹೇಳಿದ್ರು, ಮಾಧ್ಯಮದಲ್ಲಿ ಬಂತು. ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತ ಮತ್ತು ಹನುಮಂತ ಎಲ್ಲ ಹೆಸರು ಬಂದ್ರೆ ಇವರು ನಮ್ಮನೆ ರಾಮನೇ, ಅವರು ಪಕ್ಕದ ಮನೆ ರಾಮ ಅಲ್ಲ ಅಂತ ನನಗೆ ಆಮೇಲೆ ಗೊತ್ತಾಯ್ತು. ಆವಾಗ ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರಿಪೋರ್ಟ್ ಮಾಡಿದೆ. ರಿಪೋರ್ಟ್ ಮಾಡಿದ್ರೆ ಅದು ಕೊಟ್ಟೆ ರಿಪೋರ್ಟ್ ಕೊಟ್ಟವ್ರ ಕಡೆಗೆ ಲಾಸ್ಟಿಗೆ ಅದೇನಾಗ್ಬಿಡ್ತು, ಅವರು ನಿಮ್ದು ಇದು ಬೇಕು, ಬುಕ್ ಅದೆಲ್ಲ ಬೇಕು, ನಿಮ್ಗೆ ಇತಿಹಾಸ ಬುಕ್ ಬೇಕು ನಿಮಗೆ ಅಂತ ಹಾಕ್ಲಿಲ್ಲ. ಹಂಗೆ ಉಳ್ಕೊಂತ ಹಂಗೆ ಉಳ್ಕೊಂಡಿದ್ದೆ. ಇವತ್ತು ರಾಮ ಅಂದ್ರೆ ರಾಮ ಒಬ್ಬ ಆದಿನಾಥ ತೀರ್ಥಂಕರ ಭರತ ಚಕ್ರವರ್ತಿ ಅಲ್ಲ, ಭರತ ಚಕ್ರವರ್ತಿಯ ವಂಶದವರು. ಭರತ ಚಕ್ರವರ್ತಿ ವಂಶದವರು ಇದು ಜನಕರಾಜ ಅವರು ಸಂಬಂಧಿಕ. ಇವನಿಗೆ ಹೆಣ್ಣು ಕೊಟ್ಟವನು ಯಾರಿಗೆ? ರಾಮನಿಗೆ ಹೆಣ್ಣು ಕೊಟ್ಟವನು ಯಾರು? ಜನಕರಾಜ. ಇವನು ದಶರಥ ರಾಜನ ಮಗ ಯಾರು? ರಾಮ. ದಶರಥ ರಾಜನಿಗೆ 4 ಜನ ಹೆಂಡ್ರು, ಕೈಕೆ, ಕೌಶಲ್ಯ, ಸುಮಿತ್ರೆ ಮತ್ತು ಸುಭದ್ರೆ. 4 ಜನ ಹೆಂಡ್ರೆ, 4 ಜನ ಮಕ್ಕಳು, ಗಂಡು ಮಕ್ಕಳು. ರಾಮ, ಲಕ್ಷ್ಮಣ, ಶತ್ರುಘ್ನ ಮತ್ತು ಭರತ, ಇವರು 4 ಜನ. ಇವರು ಜೈನ ಸಮಾಜದವರು. ಅವರು ಆದಿನಾಥ ತೀರ್ಥಂಕರ ವಂಶದವರಲ್ಲ. ಆದಿನಾಥ ತೀರ್ಥಂಕರ ಅಂದ್ರೆ ಅವರು ಇಕ್ಷ್ವಾಕ ವಂಶ ಅಂತ ಅವ್ರ ವಂಶ. ಅದು ಹೋಗ್ಲಿ, ಇವರು ಹಿಂದೂ ಹಿಂದೂ ಅಂತ ಹೇಳಿದ್ರು ಪಾಪ ಗೊತ್ತಿಲ್ಲ ನಮಗೂ ಹಿಂದೆ ಜೈನ ಧರ್ಮ ಹೇಗಿದೆ ಅಂತ ಗೊತ್ತಿಲ್ಲ. ನಮ್ಮ ನಮ್ಮ ಮುನಿಗಳು ಅಂತ ಏನ್ ಬೆತ್ತಲ್ಲೇ ಬರ್ತಿದ್ದಾರಲ್ಲ ಅವರೆಲ್ಲ ಏನಾಗಿತ್ತು ಅಂದ್ರೆ ಅವರೆಲ್ಲ ಉತ್ತರ ಭಾರತ ಕಡೆ ಇದ್ರು, ಈ ದಕ್ಷಿಣ ಭಾರತ ಕಡೆ ಇರ್ಲಿಲ್ಲ ಆಗಿತ್ತು. ಆವಾಗ ನಮಗೂ ನಮ್ಮ ಧರ್ಮ ಹೇಗಿದೆ ಅಂತ ಗೊತ್ತಿರ್ಲಿಲ್ಲ ಆಯ್ತು. ಆ ಮುನಿಗಳು ಬಂದ ನಮ್ಗೆ ಗೊತ್ತಾಯ್ತು ನಮ್ಮ ಧರ್ಮ ಹೀಗಿದೆ ಅಂತ. ಅದಕ್ಕಿಂತ ಪೂರ್ವದಲ್ಲಿ ನಮಗೂ ಸ್ವಲ್ಪ ಕಗ್ಗಂಟಾಗಿತ್ತು, ನಮ್ಮ ಧರ್ಮ ಯಾವ್ದು ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಆಯ್ತು. ಈ ಮಠಾಧೀಶರಿಗೆ ಇವರಿಗೆಲ್ಲ ಗೊತ್ತಿತ್ತು, ಇವ್ರು ಯಾರು ನಮಗೆಲ್ಲ ಯಾವುದು ಧರ್ಮವನ್ನು ಹೇಳ್ಕೊಟ್ಟಿಲ್ಲ. ಅವ್ರು ಬಂದ ನಮ್ಗೆ ಹೇಳ್ಕೊಟ್ರು.
ಇದು ಹೇಗೆ ಇವರು ಈ ಏನು ಹಿಂದೂ ಹಿಂದೂ ರಾಮ ಅಂತ ಹೇಳ್ತಾರೆ, ಪಾಪ ನಮ್ಮಂಗೆ ಅವರಿಗೂ ಅರಿವು ಇಲ್ಲದೆ ಇರ್ಬೋದು, ಗೊತ್ತಿಲ್ಲ ಹೇಳ್ತಾರೆ. ಕೆಲವರು ನಾವು ಜೈನರು ಹಿಂದೂ ಅಂತಾನೆ ಮಾಡಿ ತಿಳ್ಕೊಂಡಿದ್ದಾರೆ. ಅವು ಒಂದಿಷ್ಟಲ್ಲ, ಕೆಲವರಿಗೆ ಗೊಂದಲ ಇದೆ, ಪಕ್ಕ ಮಾಹಿತಿ ಇಲ್ಲ ಪಾಪ, ನಾವು ಅವ್ರು ತಪ್ಪು ಅಂತ ಹೇಳಲ್ಲ. ಈ ನಮ್ಮ ಸಮಾಜದ ಮಠಾಧೀಶರು ಇದಾರಲ್ಲ, ಇವರಾರು ಹೇಳ್ಬೋದಲ್ಲ, ರಾಮ ಲಕ್ಷ್ಮಣ ಶತ್ರುಘ್ನ ಇವರೆಲ್ಲ ಹಿಂದೂಗಳು ಅಂತ ಹೇಳ್ಬೋದಲ್ಲ, ಅಲ್ಲ ಸಾರಿ ಜೈನರು ಅಂತ ಹೇಳ್ಬೋದಲ್ಲ, ಹಿಂದೂ ಅಲ್ಲ ಜೈನರು ಅಂತ ಹೇಳ್ಬೋದಲ್ಲ. ಇವರು ಯಾಕೆ ಹೇಳಲಿಲ್ಲ? ಇವ್ರು ಯಾಕೆ ಹೇಳ್ತಿಲ್ಲ? ಇವ್ರಿಗೇನು ಹಿಂದೂ ಧರ್ಮ ಬೇಕಾ, ಜೈನ ಧರ್ಮ ಬೇಡ ಇವರಿಗೆ? ಯಾಕೆ ಹೇಳಿಲ್ಲ ಅವರು? ಬೇಕಲ್ಲ ನನಗೆ. ನನಗಿದೊಂದು ಗೊಂದಲ ಹಾಕೊಟ್ರಂತ. ನಮ್ಮ ಸಮಾಜದವರು, ನಮ್ಮ ಮಠಾಧೀಶರು ಎಲ್ಲ ಕಡೆಗೂ ಇದ್ದು ಇವ್ರು ಹೇಳಿಲ್ಲ ಅಂದ್ಮೇಲೆ ಇವ್ರೇನು ಧರ್ಮ ರಕ್ಷಣೆ ಮಾಡ್ತಾರೆ? ನಿಜವಾದ ಜೈನ ಧರ್ಮ ಬೇರೆ ತರ ಇದೆ, ಇವರು ಆಚರಣೆ ಮಾಡ್ತಕ್ಕಂಥದ್ದು ಬೇರೆ ತರ ಇದೆ. ಅದನ್ನೇ ಇವ್ರು ಕೆಲವಷ್ಟು ಕ್ರಿಯೆಗಳನ್ನ, ಇವರು ಧರ್ಮ ಮಾಡ್ತಕ್ಕಂಥ ಕ್ರಿಯೆಗಳೇನಿದೆ, ಪೂಜೆ ಕ್ರಿಯೆಗಳು, ಇವು ಕೆಲವಷ್ಟು ಹಿಂದೂ ಧರ್ಮಕ್ಕೆ ಅನುಗುಣವಾಗ್ತವೆ. ಆದ್ರೆ ಇವರು ನಿಜವಾದ ಧರ್ಮವನ್ನ ಹೇಳ್ತಕ್ಕಂಥವ್ರು ಮುನಿ ಮಹಾರಾಜರು. ಯಾರು ಬೆತ್ತಲೆಲ್ಲ ಬರ್ತಾರಲ್ಲ ಆ ಮುನಿ ಮಹಾರಾಜರು, ಅವರು ದೇಶ ಸಂಚಾರ ಮಾಡ್ತಾರೆ. ಯಾರು ಮಠ ಮಾನ್ಯಗಳು ಕುತ್ಕೊಂಡು ಧರ್ಮ ಚರ್ಚೆ ಮಾಡೋದಿಲ್ಲ ಅವರು. ಮಠ ಮಾನ್ಯದಲ್ಲಿ ಕುತ್ಕೊಂಡು ಯಾರಿಗೂ ಉಪದೇಶ ಮಾಡಲ್ಲ. ದೇಶ ದೇಶ ಸಂಚಾರ ಮಾಡಿ ಎಲ್ಲ ಸಮಾಜರಿಗೂ ಧರ್ಮ ಉಪದೇಶ ಮಾಡ್ತಾರೆ. ನಮಗೂ ಕೂಡ ಜೈನ ಸಮಾಜಕ್ಕೂ ಕೂಡ ಧರ್ಮ ಹೀಗಿದೆ ಅಂತೇಳಿ, ಧರ್ಮ ಈ ರೀತಿ ನಡ್ಕೊಂಡು ಹೋಗಿ ಅಂತ ನಮ್ಗೆ ನಿಜವಾದ ಧರ್ಮವನ್ನು, ಜೈನ ಧರ್ಮವನ್ನು ಅವ್ರು ಪ್ರಚಾರ ಮಾಡ್ತಾರೆ. ಅಂತ ಪ್ರಚಾರಕ್ಕೆ ಮೇಲೆ ರಾಜಕೀಯ ಮಾಡ್ತಾರೆ ಇವರು. ಕೆಲವರು ಅವ್ರನ್ನೆಲ್ಲ ಸೇರ್ಸ್ಕೊಬೇಡ್ರಿ ಅಂತ ಹಿಂದ್ಗಡೆಯಿಂದ ಹಿಂದ್ಗಡೆಯಿಂದ ಹೇಳ್ತಾರೆ ಮಠಾಧೀಶರು. ಇವ್ರು ಇದೇನ ಧರ್ಮ ರಕ್ಷಣೆ ಮಾಡೋದು? ನಮಗಿದು ಎಲ್ಲ ಒಂಥರ ಭಾರಿ ನೋವಾಗ್ತಿದೆ ಈ ಜೈನ ಸಮಾಜದಲ್ಲಿ. ನಾವು ಯಾಕೆಂದ್ರೆ ಇದನ್ನೆಲ್ಲ ಮಾಧ್ಯಮ ತರಬಾರ್ದು ಅಂತ ನಮ್ಗೆ ಇಷ್ಟ ಇತ್ತು. ಬತ್ತ ಬತ್ತ ಅತಿ ಆಗಿದೆ. ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಬಂದು ಏನ್ ಮಾಡ್ತಾರೆ ಅಂದ್ರೆ, ಇವರಿಗೆ ಶ್ರಾವಕರು ಅಂತಾರೆ. ನಮ್ಮಲ್ಲಿ ಜೈನ ಸಮಾಜದಲ್ಲಿ ಶ್ರಾವಕರು ಅಂತ ಹೇಳ್ತಾರೆ. ಆ ಶ್ರಾವಕರಿಗೆ ಹೇಳ್ಕೊಡ್ತಾರೆ, ಅವ್ರ ಕೇಳ್ಬಿಡ್ರಿ, ನಾವ್ ಕೇಳ್ರಿ, ಜೈನ ಧರ್ಮ ಉಳಿಯೋದು ಹೆಂಗೆ? ನಿಜವಾದ ಜೈನ ಧರ್ಮ ಹೇಳ್ತಕ್ಕಂಥವ್ರ ಮಾತು ಕೇಳಲ್ಲ, ಇವ್ರ ಮಾತು ಕೇಳ್ಕೊಂಡು ಹೋಗ್ತೀವಿ ಅಂತಾದ್ರೆ ಇವ್ರು ಜೈನ ಧರ್ಮಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿಬಿಟ್ರೆ ಜೈನ ಧರ್ಮ ಹೆಂಗ್ ಉಳಿತದೆ?
ಅಲ್ಲ, ಈಗ ನೀವು ಜೈನ ಧರ್ಮ, ಶ್ರೀರಾಮ ಜೈನ ಧರ್ಮಕ್ಕೆ ಸೇರಿದವನು ಅಂತ ನೀವು ಹೇಳ್ತೀರಿ. ಜೈನ ಧರ್ಮ ಹುಟ್ಟಿ ಸಾವಿರಾರು ವರ್ಷಗಳಾಗಿದೆ.
ಹೌದು.
ರಾಮನು ಸಹಿತ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಉಳ್ಳವನು.
ಹೌದು.
ಜೈನ ಧರ್ಮ ಅಂತ ಹೇಳಿ ಈಗ ನೀವೊಬ್ರು ಹೇಳಿಕೆ ಕೊಡ್ತಾ ಇದ್ದೀರಿ. ಜೈನ ಮುನಿಗಳಾಗ್ಲಿ, ಜೈನ ಧರ್ಮದ ಯಾವುದೋ ಒಬ್ರು ಸಮಾಜದ ಅಧ್ಯಕ್ಷರಾಗ್ಲಿ ಅಥವಾ ನಾಯಕರುಗಳಾಗ್ಲಿ ಅಥವಾ ಯಾರೇ ಒಬ್ರು ಹೋರಾಟಗಾರರಾಗ್ಲಿ ಅದನ್ನ ಯಾಕೆ ಮುಂದೆ ತರ್ತಾ ಇಲ್ಲ?
ಹೌದು. ಹೌದು. ಅವರು ತರ್ತಾ ಇಲ್ಲ ಅಂದ್ರೆ ಅವ್ರಿಗೆ ಏನೋ ಅಥವಾ ಭಯ ಇರ್ಬೋದು, ಅಥವಾ ಮತ್ತೇನು ಹಿಂದೂಗಳಿಂದ ಏನಾದ್ರು ಅವ್ರು ಹಿಂದೂ ಹಿಂದೂ ಅಂತ ಹೇಳಿ ನಾವು ಹೇಳೋದ್ರಿಂದ ಏನಾದ್ರು ಮತ್ತೆ ಅವರಿಗೆ ಕೋಪ ಆಗ್ಬೋದು ಅಂತ ಇರ್ಬೋದು, ಏನೋ ಒಂದು ಐತೆ ಅಲ್ಲ, ಅವ್ರಿಗೆ ಅದೇ ಇಷ್ಟ ಇರ್ಬೋದು, ಏನೋ ಐತೆ. ಯಾಕಂದ್ರೆ ನಮ್ಮ ವಿದ್ಯಾಸಾಗರ ಮುನಿಗಳು ಅಂತೇಳಿ ಏನು ಜೈನ ಧರ್ಮ ಮಾಡ್ತಾರೆ, ಪ್ರಚಾರ ಮಾಡ್ತಿದ್ರು, ಮೊನ್ನೆ ತೀರೋದ್ರು ಅವ್ರು ಸಮಾಧಿ ಮಾಡ್ಕೊಂಡ್ರು, ಅವ್ರು ಕೂಡ ಹೇಳಿದ್ದಾರೆ. ಈಗಿನ ಮುನಿಗಳೆಲ್ಲರೂ ಹೇಳ್ತಾರೆ, ಪ್ರವಚನ ಹೇಳ್ತಾ ಇದ್ದಾರೆ, ಪತ್ರಿಕಾ ಮಾಧ್ಯಮದಲ್ಲಿ ಹೇಳ ಬಿಟ್ರೆ ಪ್ರವಚನ ಹೇಳ್ತಾರೆ. ಈ ಮಠಾಧೀಶರು ಮಾತ್ರ ಹೇಳ್ತಾ ಇಲ್ಲ ಬಿಟ್ರೆ ಬೇರೆ ಹೇಳ್ತಾರೆ. ಅದಕ್ಕೆ ನಮಗ್ ಗೊಂದಲಾಗಿ ನಾವು ಅದಕ್ಕೆ ಮಾಧ್ಯಮದ ಬಂದಿರೋದು. ಅದು ಸುಳ್ಳು ಅಂದ್ರೆ ಸುಳ್ಳು ಅಂತ ಹೇಳಿ, ನಮಗೆ ಬೇಕಾಗಿದ್ದಿದೆ. ಸುಳ್ಳು ಅಂತ ಆದ್ರೆ ಈ ಮಠಾಧೀಶರು ಹೇಳಿ ಸುಳ್ಳು ಇದು ನಾ ಹೇಳ್ದಂತ ಹೇಳಿ, ಆಮೇಲೆ ನಾವು ಅದಕ್ಕೆ ಸತ್ಯ ಹೌದಾ ನಾವು ಸತ್ಯ ಮಾಡಿ ತೋರಿಸ್ತೀವಲ್ಲ ಮಾಧ್ಯಮದಲ್ಲಿ. ಇದ್ರ ಇತಿಹಾಸದಲ್ಲಿ ನಮ್ಮ ಯಾವ ರಾಮ ಲಕ್ಷ್ಮಣ ಇವ್ರು ಏನಿದ್ದಾರೆ, ಇವ್ರು ಜೈನ್ ಹೌದಲ್ಲ ಅಂತ ಆಮೇಲೆ ನಾವು ತೋರಿಸ್ತೀವಿ. ಸುಳ್ಳು ಸುಳ್ಳು ಅಂತಾನೆ ಹೇಳಿ, ಇನ್ನು ಸತ್ಯ ಅಂತ ಸತ್ಯ ಅಂತೇಳಿ ಇವರು ಅದನ್ನ ಪ್ರಚಾರ ಮಾಡಲಿ ಹೇಳಿ. ನಾನೇ ಇವ್ರನ್ನ ರಾಮ ಮಂದಿರದಾಗ ರಾಮನ ಬಿಡಿಸ್ಬೇಕು, ಯುದ್ಧ ಮಾಡ್ಬೇಕಂತಲ್ಲ ನಾನು ಕೇಳ್ತಾ ಇಲ್ಲ ಇವ್ರ ಹತ್ರ. ಇವರು ನಮ್ಮ ಸಮಾಜದವರೇ, ಮುನಿಗಳು ನಮ್ಮ ಸಮಾಜದವರೇ, ಇವರು ನಮ್ಮ ಸಮಾಜದವರು. ನೀವು ಹಂಗೆ ಹೇಳಿ ನೀವು ಪೂಜೆ ಮಾಡ್ಕೊಳ್ಳಿ, ಯಾವ ಧರ್ಮದವ್ರು ಬೇಕಾದ್ರೆ ಪೂಜೆ ಮಾಡ್ಕೊಳ್ಳಿ. ಜೈನ ಧರ್ಮ ಇದು ವಿಶ್ವ ಧರ್ಮ, ಇದು ಯಾರಿಗೂ ಒಬ್ರಿಗೆ ಸಂಬಂಧಪಟ್ಟಂತಲ್ಲ. ನೀವು ನಾನು ಆಚರಣೆ ಮಾಡ್ಬೋದು, ಮತ್ತೊಬ್ಬ ಅನ್ಯ ಜಾತಿಯವನು ಆಚರಣೆ ಮಾಡ್ಬೋದು. ಯಾರು ಆಚರಣೆ ಮಾಡ್ತಾರೆ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜೈನ ಧರ್ಮ. ಆಚರಣೆ ಜೈನ ಧರ್ಮ ಬಿಟ್ಟು ಜಾತಿ ಇಲ್ಲ. ಜೈನ ಧರ್ಮ ಯಾರು ಬೇಕಾದ್ರೂ ಆಚರಣೆ ಮಾಡ್ಬೋದು. ರಾಮನ್ನ ಯಾರು ಬೇಕಾದ್ರೂ ಪೂಜೆ ಮಾಡ್ಕೊಳ್ಳಿ, ಅದು ಬೇಡ ಅಂತ ನಾವು ಹೇಳೋದಿಲ್ಲ. ಇವರು ಜೈನ ಅಂತ ಹೇಳ್ಬಲ್ಲ, ಮತ್ತೆ ಒಬ್ಬ ಜೈನ ಸಮಾಜವನ್ನ ಜೈನ ಅಂತ ಹೇಳ್ಕೊಳ್ಳೋಂತ ಒಂದು ಅರ್ಹತೆನೂ ಕೂಡ ಇಲ್ವ ಅವರಿಗೆ? ಅಸಮರ್ಥರ ಇದ್ದಾರ? ಉಳಿದ ರಾಜಕೀಯ ಮಾಡಕ್ಕಾಗುತ್ತೆ. ಪಾಪ ಅವರು ಏನೋ ಊಟ ಆಸೆ ಬಿಟ್ಕೊಂಡು, ನಿದ್ದೆ ನಾಸೆ ಬಿಟ್ಕೊಂಡು ಧರ್ಮ ಪ್ರಚಾರ ಮಾಡ್ತಾ ಇದಾರೆ. ಕಾಲಲ್ಲೇ ನಡ್ಕೊಂಡು ಹೋಗ್ತಾರೆ, ಇವ್ರಂಗೆ ಕಾರಲ್ಲಿ ಹೋಗಲ್ಲ. ಕಾರಲ್ಲಿ ನಡ್ಕೊಂಡು ಅಂತರ್ ಮೇಲೆ ಇವ್ರಿಗೆ ರಾಜಕೀಯ ಮಾಡಕ್ಕಾಗುತ್ತೆ, ಅಂತರ್ ಮೇಲೆ ಕುತಂತ್ರ ಮಾಡಕ್ಕಾಗುತ್ತೆ. ಅದು ಬಿಟ್ಕೊಂಡು ಇವ್ರಿಗೆ ಇಷ್ಟೊಂದು ನಮ್ಮ ಜೈನ ಸಮಾಜದನ್ನ ರಾಮ ಅಂತ ಹೇಳ್ಕೊಳ್ಳೋ ಒಂದು ಅರ್ಹತೆ ಇವ್ರಿಗೆ ಇಲ್ವಾ? ಯಾಕೆ ಇವ್ರು ಹೇಳಿಲ್ಲ? ನಮಗ್ ಕಾಣ್ತಾ ಇರೋದೇ ಇವ್ರು ಜೈನ ಧರ್ಮ ಏನ್ ರಕ್ಷಣೆ ಮಾಡ್ತಾರೆ? ಇವರು ರಾಜಕೀಯ ಮಾಡೋದಲ್ಲ, ಜೈನ ಧರ್ಮ ರಕ್ಷಣೆ ಮಾಡೋದು ಕಲ್ತಿರ್ಬೇಕು. ಅವ್ರ ಜೊತೆಗೆ ಸೇರ್ಕೊಂಡು ಜೈನ ರಕ್ಷಣೆ ಮಾಡ್ಬೇಕು ಇವರು. ಅದು ಬಿಟ್ಕೊಂಡು ಸಮಾಜವನ್ನ ಎಲ್ಲ ಒಂದ್ ಕಡೆ ಅಡ್ಡದಾರಿ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಮಾಡೋದಲ್ಲ, ತಪ್ಪು ಅಂತ ಮುನಿ ಮಹಾರಾಜರು ಹೇಳ್ತಕ್ಕಂಥ ತಪ್ಪು ತಪ್ಪು ಅಂತ ಅವರಿಗೆ ಇವ್ರು ಸಾಬೀತ್ ಮಾಡ್ಲಿ. ಹಿಂದ್ಗಡೆ ಮಾಡ್ಕೊಂಡು ಯಾಕೆ ಹೇಳ್ಬೇಕು ಇವರು? ಅವ್ರಿದ್ರೆ ಚೆನ್ನಾಗಿರ್ತಾರೆ ಇವರು. ಅವ್ರು ಹಿಂದೆ ಬಿಟ್ಟು ಒಂದು ರಾಜಕೀಯ ಮಾಡ್ತಾರೆ. ರಾಮ ಸುಳ್ಳು ಅಂತ ಸುಳ್ಳು ಅಂತ ಇವ್ರು ಹೇಳಿ ನಮ್ಗೆ. ಆಮೇಲೆ ನಾವು ಗ್ರಂಥ ಇದಾವೆ, ಇತಿಹಾಸ ಇದ್ರೆ ನಾವು ಆಮೇಲೆ ಹೇಳ್ತೀವಿ. ಸುಳ್ಳು ಅಂತ ಇವ್ರು ಸುಳ್ಳು ಅಂತ ಹೇಳಿ.
ಈಗ ನೀವು ರಾಮನನ್ನ ಜೈನ ಧರ್ಮಕ್ಕೆ ಸೇರಿದವರು ಅಂತ ಇವತ್ತು ಫಸ್ಟ್ ನೀವು ಹೇಳ್ತಾ ಇದ್ದೀರಿ.
ಹೌದು.
ಇವರಿಗೂ ಮುನಿಷಿಗಳು ಯಾಕೆ ಹೇಳಿದ್ದಾರೆ.
ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಮಾಧ್ಯಮಕ್ಕೆ ಬರಲ್ಲ, ಎಲ್ಲರೂ ಹೇಳಿದ್ದಾರೆ. ಇವತ್ತು ನೀವು ಬನ್ನಿ, ನಮ್ಮ ಮುನಿ ಮಹಾರಾಜರನ್ನ ನೀವು ಬಂದು ಪ್ರಶ್ನೆ ಮಾಡಿ ಅವ್ರ ಹತ್ರ, ಮಠಾಧೀಶರ ಹತ್ರ ಪ್ರಶ್ನೆ ಮಾಡಿ, ಅವ್ರು ಸುಳ್ಳು ಅಂತ ಹೇಳಿದ್ರೆ ಆಮೇಲೆ ಬರ್ಲಿ, ನಾವು ಮುನಿ ಮಹಾರಾಜ ನಿಮ್ಗೆ ಹೇಳ್ತೀವಿ. ಈ ಮುನಿ ಮಹಾರಾಜ ಹಿಂದೂ ಕೂಡ ಹೇಳಿದ್ದಾರೆ, ಇತಿಹಾಸ ಇದೆ. ನಮ್ಮ ಜೈನ ಧರ್ಮಕ್ಕೆ ಆದಿ ಅಂತ ಇಲ್ಲ, ಎಲ್ಲ ಧರ್ಮವೂ ಸ್ಥಾಪನೆ ಆದಂತ ಧರ್ಮ ಇದು. ಮಧ್ಯೆ ಆದಿ ಇಲ್ಲ, ಅಂತ್ಯನೂ ಇಲ್ಲ ಇದಕ್ಕೆ. ಇದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು, ಇನ್ನು ಅನಂತ ಕಾಲದಲ್ಲಿ ಇರ್ತಕ್ಕಂಥದ್ದು. ಜೈನ ಧರ್ಮಕ್ಕೆ ಆದಿ ಅಂತ ಇಲ್ಲ ಇದಕ್ಕೆ. ಹಂಗಾಗಿ ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತ ಇವರೆಲ್ಲ ಜೈನ ಸಮಾಜದವರು. ಅವ್ರು ಅಲ್ಲ ಅಂತ ನಮ್ಮ ಮಠಾಧೀಶರು ಪ್ರಶ್ನೆ ಹೇಳಿ, ಆಮೇಲೆ ನಾವು ಮುಂದಿನ ಉತ್ತರ ಹೇಳ್ತೀವಿ.
ಯಾಕೆ ಅವ್ರು ಹೇಳ್ತಿಲ್ಲ ಅನ್ನೋದೇ ನಮ್ಗೆ ಇದು ಕುತೂಹಲ ಇರ್ತಕ್ಕಂಥದ್ದು, ನಮ್ಗೆ ಕೊರಗಿರ್ತಕ್ಕಂಥದ್ದು. ನಮ್ಮ ಸಮಾಜದ ಒಬ್ರು ಮುಖ್ಯಸ್ಥರಾಗಿರ್ತಕ್ಕಂಥವ್ರು, ಧರ್ಮ ರಕ್ಷಣೆ ಮಾಡ್ತಕ್ಕಂಥವ್ರು, ಮಠಮಾನ್ಯದವರು, ಇವರು ಮಠಮಾನ್ಯದಲ್ಲಿ ಇದ್ಕೊಂಡು ಮಠಮಾನ್ಯದಲ್ಲಿ ಇವರೊಬ್ಬರು ರಕ್ಷಣೆ, ಜೈನ ಧರ್ಮವನ್ನು ರಕ್ಷಣೆ ಮಾಡೋದಕ್ಕೆ ಇವನೊಬ್ಬ ನಮ್ಮ ಜೈನ ಸಮಾಜಕ್ಕೆ ಸಂಬಂಧಪಟ್ಟವಂತ ಹೇಳ್ತಾ ಇಲ್ಲ ಅಂತ ಅಂದ್ಮೇಲೆ ಇವರೇನ್ ಜೈನ ಧರ್ಮ ರಕ್ಷಣೆ ಮಾಡ್ತಾರೆ? ಇತ್ಲಾಗೆ ನಿಜವಾದ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಮುನಿ ಮಹಾರಾಜರ ಮೇಲೆ ರಾಜಕೀಯ ಮಾಡ್ತಾರೆ ಕೃಷ್ಣ. ಇವರೊಬ್ಬರು ಜೈನ ಧರ್ಮಕ್ಕೆ ಸಂಬಂಧಪಟ್ಟರಂದ್ರೆ ಆ ಜೈನ ಧರ್ಮಕ್ಕೆ ಸಂಬಂಧಪಟ್ಟರಂತ ಅದು ಹೇಳ್ಕೊಳ್ಳಕ್ಕೆ ಇವರು ಅಸಮರ್ಥರಿದ್ದಾರೆ ಅಂದ್ಮೇಲೆ ಇವ್ರಿಗೆ ಯಾಕೆ ಮಠ ಮಾನ್ಯ ಇವ್ ಯಾಕೆ ಬೇಕು? ನಾನ್ ಕೇಳ್ತಾ ಇದ್ದೀನಿ. ಹಾಗಾಗಿ ಇದು ನಮ್ಮ ಬೇಡಿಕೆ ಏನಂದ್ರೆ ರಾಮ ಜೈನ ಅಂತಕ್ಕಂಥ ನೀವು ಮಾಡ್ಬೇಕು.
ನಿಮ್ಮ ಬೇಡಿಕೆ ಏನು?
ಮತ್ತೆ ಮೇಲೆ ನಿಜವಾದ ಧರ್ಮವನ್ನ ಮಾಡ್ತಕ್ಕಂಥ ಮುನಿ ಮಹಾರಾಜರಿದ್ದಾರೆ, ಅವ್ರ ಮೇಲೆ ರಾಜಕೀಯ ಮಾಡಬಾರ್ದು ಇವರು. ಒಂದು ವೇಳೆ ತಪ್ಪೇನಿದ್ರೆ ಅವ್ರ ಜೊತೆ ಕೂತ್ಕೊಂಡು ಸಮರ್ಥ ರೀತಿಯಲ್ಲಿ ಜೈನ ಸಮಾಜಕ್ಕೆ ಒಂದು ಸಂದೇಶ ಕೊಡ್ಬೇಕು. ನಿಜವಾಗಿ ನಾವೆಲ್ಲರೂ ಜೈನರು ಹಿಂಗೆ ನಡ್ಕೋಬೇಕು ಅಂತ, ಅದಕ್ಕೆ ಯಾವ್ದು ಧರ್ಮ ಯಾವ್ದು ಅಧರ್ಮ ಅಂತಕ್ಕಂಥದ್ದನ್ನ ಇವರು ನಮಗೆ ತಿಳಿಸ್ಕೊಳ್ಬೇಕು. ಎಲ್ಲರಿಗೂ ಸಮಾಜಕ್ಕೆ ಒಂದು ಸಂದೇಶ ಕೊಡ್ಲಿ, ನಮ್ಮ ಧರ್ಮ ಹೇಗಿದೆ, ಎಲ್ಲರೂ ಸೇರ್ಕೊಳ್ಳಿ, ಎಲ್ಲರೂ ಜೈನರೇ. ಇವರು ಮಠಾಧೀಶರು, ಜೈನ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥವ್ರು ಮಠಾಧೀಶರು ಇವರು. ಅವರು ಮುನಿಗಳು. ಮುನಿಗಳು ಅಂದ್ರೆ ಅವರು ದೇಶ ಸಂಚಾರಿಗಳು. ನಿಜವಾದಂತ ಒಂದು ಧರ್ಮ ಅವರಲ್ಲಿದೆ, ನಿಜವಾದಂತ ಸಾಧನೆ ಇದೆ ಅವರಲ್ಲಿ. ಇವರಲ್ಲಿ ಸಾಧನೆ ಇಲ್ಲ, ಒಂದು ಸಮಾಜದ ಒಂದು ಮುಖ್ಯಸ್ಥರಷ್ಟೇ. ಆದ್ರೆ ಇವ್ರು ಹೇಳಿದಂಗೆ ನಾವು ಕೇಳ್ಬೇಕಂದ್ರೆ ಇವ್ರಿಗಿಂತ ಮೇಲ್ಮಟ್ಟದ ಧರ್ಮ ಕೇಳ್ಬೇಕು, ಕೆಳಮಟ್ಟದ ಧರ್ಮ ಕೇಳ್ಬೇಕಾ?
ಈಗ ನಿಮ್ಮ ಬೇಡಿಕೆ ಏನಂತಂದ್ರೆ ಮನುಕುಲದ ಆರಾಧ್ಯ ದೇವ ಶ್ರೀರಾಮ ಜೈನ ಧರ್ಮಕ್ಕೆ ಸೇರಿದವನು.
ಹೌದು.
ಇದನ್ನ ಸ್ಪಷ್ಟೀಕರಣ ಕೊಡಬೇಕಾಗಿರೋಂಥವ್ರು ಮಠಾಧೀಶರು.
ಮಠಾಧೀಶರು. ಹೌದು.
ಅವರು ಸ್ಪಷ್ಟೀಕರಣ ನೀವು ಕೇಳ್ತಾ ಇದ್ದೀರಿ.
ಹೌದು, ಒಂದು. ಎರಡನೇದಾಗಿ ಮುನಿ ಮಹಾರಾಜರ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ, ಅದು ಮಾಡಬಾರ್ದು. ಅದನ್ನ ಅವರು ಸಮಂಜಸವಾಗಿ ಯಾವುದೇ ತಪ್ಪಿದ್ರು ಕೂಡ ಅವ್ರ ಜೊತೆ ಕೂತಿ ಮಾತಾಡ್ಕೊಳ್ಬೇಕು, ಚರ್ಚೆ ಮಾಡ್ಬೇಕು.
ಚರ್ಚೆ ಮಾಡ್ಬೇಕು.
ಅದು ಬಿಟ್ಟು ನಮ್ಮಂತ ಶ್ರಾವಕರನ್ನ ಗೊಂದಲಕ್ಕೆ ಹಾಕ್ಬಾರ್ದು. ನಮಗೆ ಇವ್ರು ಹೇಳ್ ಕೇಳ್ಬೇಕು, ಅವ್ರು ಹೇಳ್ ಕೇಳ್ಬೇಕಾ? ಇದು ನಮಗೆ ಸಮಸ್ಯೆ ಆಗಿದೆ. ಈಗ ಎರಡು ಕಡೆ ಈಗ ಕಾರ್ಯಕ್ರಮ ನಡೆದಿದೆ, ಎಲ್ಲ ಕಾರ್ಯಕ್ರಮದಾಗೂ ಅವ್ರ ವಿರುದ್ಧವಾಗಿ ಅವ್ರು ಮಾತಾಡ್ತಿದ್ದಾರೆ. ಯಾಕೆ ಅಂದ್ರೆ ಜೈನ ಧರ್ಮ ಬೇಡ ಅವರಿಗೆ. ನಮಗಿದೊಂದು ಗೊಂದಲ ಹತ್ಕೊಂಡಿದೆ. ಎಲ್ಲರೂ, ನಾನು ಒಬ್ಬ ಅಂತ ನನ್ನ ಹತ್ರ ಬೇಕಾದಷ್ಟು ಜನ ಇದ್ದಾರೆ, ಕೆಲವರು ಹೆದರ್ತಾರೆ, ನಾಳೆ ಅವ್ರ ಧರ್ಮ ಇಲ್ಲ ಹೇಳ್ತಾರೆ. ನನಗೆ ಆ ಭಯ ಇಲ್ಲ. ನಾನು ಜೈನ ಧರ್ಮದ ಹುಟ್ಟಿದವನು. ನಾವು ಹುಟ್ಟೋದು ಒಂದ್ ದಿವಸ, ಸಾಯೋದು ಒಂದ್ ದಿವಸ, 2 ದಿವಸ ಸಾಯೋದಿಲ್ಲ. ನಮ್ಮ ಬಗ್ಗೆ ಯಾರು ವಿರೋಧ ಮಾಡೋದು ಒಂದೇ.
ನಿಮ್ಮ ಸಮಾಜದ ಮುಖ್ಯಸ್ಥರು, ನಾಡಿನ ಹೆಮ್ಮೆಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಡಾಕ್ಟರ್ ವೀರರಾಜಯ್ಯ ಹೆಗ್ಗಡೆ ಅವರು ಸಹಿತ.
ವೀರೇಂದ್ರ ಹೆಗ್ಗಡೆ. ಹೌದು.
ಅವರು ಇದಕ್ಕೆ ಏನು ಮುನ್ನುಡಿ ಬರಲೇ ಇಲ್ಲ.
ಮುನ್ನಡೆ ಬರೋದಿಲ್ಲ. ಅದು ಯಾಕೆ ಅಂತ ನಮಗೂ ಅರ್ಥ ಆಗ್ತಿಲ್ಲ. ಒಬ್ಬರು ಉಸಿರು ಬಿಡ್ತಾ ಇಲ್ಲ ಇವರಿಗೆ. ರಾಮ ಅಂದ್ರೆ ಹಂಗಾರೆ ಇವರಿಗೂ ಹಿಂದೂ ಧರ್ಮ ಬೇಕು. ಯಾಕೆಂದ್ರೆ ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಧರ್ಮದಲ್ಲಿ ಇನ್ನೊಂದಿದೆ, ಜೈನ ಧರ್ಮದಲ್ಲಿ ತೀರ್ಥಂಕರರು, ಅದೇ ಬಿಟ್ರೆ ಬೆತ್ತಲ್ಲಿ ಹೋಗ್ತಾರಲ್ಲ ಮುನಿಗಳು, ಅದು ಬಿಟ್ಟು ನಾವು ಓದ್ತಕ್ಕಂಥ ಶಾಸ್ತ್ರ ಇವೇ ಎಷ್ಟು ನಮ್ಮ ಶಾಸ್ತ್ರ ನಮಸ್ಕಾರ ಮಾಡೋದಕ್ಕೆ ಪೂಜೆ ಮಾಡೋಕೆ ಅರ್ಹತೆ ಇರೋದು. ಇವರೆಲ್ಲ ಏನ್ ಮಾಡ್ತಾರೆ, ದಯ್ಯ ಭೂತ ಪಿಶಾಚಿ ಎಲ್ಲವನ್ನೂ ಪೂಜೆ ಮಾಡ್ತಾರೆ ಇವರು. ನಾವು ಅವನ್ನೆಲ್ಲ ಮಾಡೋದು ನಮ್ಮ ಜೈನ ಧರ್ಮ ಇಲ್ಲ. ಅದಕ್ಕೆ ಅವ್ರು ಸ್ವಲ್ಪ ಹಿಂದೂ ಧರ್ಮಕ್ಕೆ ಅನುಗುಣವಾಗಿ ನಡ್ಕೊಳ್ತಾ ಇದ್ದಾರೆ. ಹಂಗಾಗಿ ಅವ್ರು ಯಾರು ಬಾಯಿ ಬಿಡ್ತಾ ಇಲ್ಲ ಈಗ. ಹಂಗಾಗಿ ಅದಕ್ಕೆ ನಾವು ಹೇಳ್ತಾ ಇದೀವಿ, ಜೈನ ಧರ್ಮವನ್ನ ಜೈನ ಧರ್ಮ ರೀತಿಯಲ್ಲೇ ಇವರೆಲ್ಲ ನಡ್ಕೊಳ್ಬೇಕು. ನಡ್ಕೊಳ್ದೆ ಹೋದ್ರೆ ಇವ್ರು ಸುಮ್ಮನೆ ನಿಜವಾದ ಜೈನ ಧರ್ಮಕ್ಕೆ ವಿರೋಧ ಮಾಡ್ಕೊಂತ ಹಿಂಗೆ ಕಾಲ ಕಳ್ಕೊಂತ ಬಂದ್ರೆ ಈಗ ಇಲ್ಲಿ ಸಮಾಜದಲ್ಲಿ ಗೊಂದಲ ಆಗುತ್ತೆ. ಇದಾಗಬಾರ್ದು. ರಾಮ ಜೈನನನ್ನ ಜೈನ ಅಂತ ಹೇಳ್ಬೇಕು ಒಂದು. ಎರಡನೇದಾಗಿ ಮುನಿಗಳ ಮೇಲೆ ವಿರೋಧ ಮಾಡೋದನ್ನ ನಿಲ್ಲಿಸ್ಬೇಕು. ಯಾಕೆಂದ್ರೆ ಮುನಿ ಮಹಾರಾಜ ಮೇಲ್ಮಟ್ಟದಲ್ಲಿದ್ದಾರೆ. ಇವರು ಮುನಿ ಮಹಾರಾಜರನ್ನ ರಕ್ಷಣೆ ಮಾಡ್ತಕ್ಕಂಥಕ್ಕೆ ಜವಾಬ್ದಾರಿ ಇವರಿಗೂ ಇದೆ. ಇವರು ಅದನ್ನು ಮಾಡಬೇಕು. ಇನ್ನು ಮುಂದೆ ಈ ರೀತಿಯ ಗೊಂದಲ ಹಚ್ಚಬಾರ್ದು. ಕಾರ್ಯಕ್ರಮದಲ್ಲೆಲ್ಲ ಬ್ಯಾಡದಿದ್ದೆಲ್ಲ ಇವರು ಹೇಳೋದು ಮುನಿ ಮಹಾರಾಜನ ಸರಿಯಲ್ಲ. ಬಿಸಿಲು ಬೆಂಕಿ ಅಂತೆಲ್ಲ ಒಬ್ಬೊಬ್ರು ಒಂದು 4-5 ದಿವಸ ಗಟ್ಟಲೆ ಊಟ ಆಹಾರ ಇಲ್ದಿತ್ತೀಯ, ಆಹಾರ ಸಹ ಸಿಕ್ತಿ ಅವರು ಒಂದು ಚೂರು ಏನಾದ್ರು ಒಂದು ಕೂದಲು ಸಿಕ್ತು, ಏನಾದ್ರು ಒಂದು ಸಣ್ಣ ಇರುವೆ ಸಿಕ್ತು ಅಂದ್ರೆ ಅವರು ಆಹಾರ ಬಿಟ್ಕೊಡ್ತಾರೆ. ಕೈಯಲ್ಲಿ ತಗೊಂಡು ದಿವಸದಲ್ಲಿ ಒಂದೇ ಟೈಮ್ ಅವ್ರು ಆಹಾರ ತಗೊಳ್ಳೋದು, ಒಂದೇ ಟೈಮ್ ನೀರು ತಗೊಳ್ಳೋದು, ತಿರುಗಿ ಏನು ತಗೊಳ್ಳೋದಿಲ್ಲ. ಅಂತರು ಧರ್ಮಕ್ಕಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಅಂತರ ಮೇಲೆ ವಿರೋಧ ಮಾಡೋದು ಒಬ್ರು ಜೈನ ಸಮಾಜದ ಒಬ್ರು ಜವಾಬ್ದಾರಿ ಸ್ಥಾನದಾಗಿದ್ದದ್ದು ಸರಿಯಲ್ಲ. ಅದಕ್ಕೋಸ್ಕರ ಬೇಡ ಬೇಡ, ಈಗ ಸದ್ಯದಲ್ಲಿ ಬೇಡ.
ಅವರ ಹೆಸರನ್ನ ಬಹಿರಂಗ ಮಾಡ್ಬೋದಾ?
ನಾನು ಯಾವ್ದು ಬಹಿರಂಗ ಪಡಿಸಕ್ಕೆ ಇಷ್ಟಪಡಲ್ಲ. ಸಂದರ್ಭ ಬಂದ್ರೆ ನಾನೇ ಬರ್ತೀನಿ, ಮತ್ತೆ ಬಹಿರಂಗ ಪಡ್ತೀನಿ ಆಮೇಲೆ.
ಮಠಾಧೀಶರ ಬಗ್ಗೆ ನೀವು ಇಷ್ಟು ಗಂಭೀರ ಆರೋಪ ಮಾಡಿದ್ರೆ ಮಠಾಧೀಶರ ಹೆಸರು ಹೇಳೋದು.
ಬೇಡ ಬೇಡ, ಎಲ್ಲ ಮಠಾಧೀಶರು ಎಲ್ಲರೂ ಹೇಳ್ಬೋದಲ್ಲ, ಯಾರು ಬೇಕಾದ್ರೂ ಹೇಳ್ಬೋದು, ಎಲ್ಲರೂ ಮಾಡ್ತಾರೆ. ಎಲ್ಲಾ ಮಠಾಧೀಶರು ಕೂಡ ವಿರೋಧ ಮಾಡ್ತಿದ್ದಾರೆ. ಅವ್ರಿಗೆ ಯಾಕೆಂದ್ರೆ ಅವ್ರಿಗೆ ಬೇಕಾಗಿದ್ದು ಈ ಅವರು ನಡೀತಕ್ಕಂಥದ್ದು ದೇವದೇವತೆ ಪೂಜೆ ಮಾಡ್ತಾರೆ, ಇವ್ರು ಮಾಡೋದಿಲ್ಲ. ಅಂದ್ರೆ ಇವ್ರು ಮಾಡಬಾರ್ದು, ನಮ್ಗೆ ಸಂಬಂಧಪಟ್ಟ ಜೈನ ಧರ್ಮಕ್ಕೆ ಸಂಬಂಧಪಟ್ಟು ನೀವು ಮಾಡಿ ಅಂತ ಹೇಳ್ತಾರೆ. ಆದ್ರೆ ಇವ್ರು ಒಪ್ತಾ ಇಲ್ಲ. ಇವರು ಒಪ್ತಿದ್ರು ಒಪ್ತಾ ಇಲ್ಲ, ಅವ್ರವ್ರ ಪಾಪಕ್ಕೆ ಅವ್ರು ಹೋಗ್ತಾರೆ, ನಮ್ಗೆ ಸಂಬಂಧ ಇಲ್ಲ ಅದು. ಆದ್ರೆ ಅವ್ರು ನನ್ನ ವಿರೋಧ ಮಾಡೋದು ಮತ್ತೆ ಜೈನ ಧರ್ಮದಾಗ ಹುಟ್ಟಿದವ್ರು ನನ್ನ ಜೈನ ಧರ್ಮದ ಅಂತ ಹೇಳದೇ ಇರೋದು, ಇದು ನಮಗೆ ಗೊಂದಲಾಗಿದೆ. ಅದನ್ನ ಸ್ಪಷ್ಟೀಕರಣ ಮಾಡಬೇಕು. ಇವ್ರ ಜೊತೆಗೂ ಕೂತ್ಕೊಂಡು ಧರ್ಮವನ್ನ ಉಳಿಸ್ಬೇಕು.
ಉಳಿಸ್ಬೇಕು. ನಿಮ್ಮ ಹತ್ರ ದಾಖಲೆಗಳಿದ್ದ ನಮ್ಗೆ ಕಳ್ಸ್ಕೊಡಕ್ಕಾಗತ್ತಾ?
ಆಗತ್ತೆ, ನಾನು ಕಳ್ಸ್ಕೊಡ್ತೀನಿ. ಓಕೆ.